ಹಲೋ, ದಯವಿಟ್ಟ ಈ ರಾಯಬಾಗ ಬೀರದೇವರ ಕಮಿಟಿಯವರು ಮಾತ್ರ ಹನುಮಂತ ಸರ್ ಬಹಳ ಬಹಳ ಪಚ್ಚ.
ಹೇಳಿ ಅದೇನಾಕತ್ತಿ?
ನಾ ಏನು ಮೊದಲು ಎಲ್ಲಿ ಮಾತು ಸಿಗಿಸ್ಬೇಕಂತ ಹೇಳಿ ಮಾತಾಡ್ತಿರ್ತಾರೆ ಅನ್ನೋದು ಮೊದಲು ತಲೆಯಾಗ ಎಲ್ಲ. ಮೈಕ್ ಬರ್ಲಿ ಸರ್. ನೀವು ಎಲ್ಲ ಹಿರಿಯರಂದ್ರೆ ಪುಣ್ಯಾತ್ಮರೇ, ಇಲ್ಲಿ ಏನು ವಿಷಯ ಹೇಳಿದಪ್ಪ ಅಂತ ಕೇಳಿದ್ರೆ, ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆಗೆ ನಾ ಏನ್ ಹೇಳಿದೆ, ಪ್ರತಿಯೊಂದು ಕೂಸಿನ ತೊಟ್ಟಲ್ದಾಗ ಹಾಕಕರ ತೊಟ್ಟಲ ಮ್ಯಾಲ ಗುಬ್ಬಿ ಚಟ್ಟ ಅಂತ ಹೇಳಿ ಚಟ್ ಕಟ್ತಾರ ಅಂತ ಹೇಳಿದೆ, ಹೇಳಿದಿಲ್ರಿ? ಅದಕ್ಕೆ ಅವರು ಹೇಳ್ತಾರ, ಓ ಪರಸು ಮಾಸ್ತರ, ಹಿಂದಿನ ಹೇಳಬೇಡ, ಹೇಳಕ್ ಹೋಗ್ಬೇಡ, ಈ ಸದ್ ಸೀಟ್ಯಾಗ ಎಲ್ಲಿ ನಡೆದ ಹೇಳ ಅಂದಾನಿಲ್ರಿ? ಸೀಟ್ಯಾಗ ಎಲ್ಲಿ ನಡೆದ ಹೇಳ್ತಾನ. ಅಮೋಘಸಿದ್ಧ ಕಾರ್ಯಕ್ಕೆ ಬಂದಾರದಿಂದ ಮಕ್ಕಳು ಹರಿದಾರ, ಈಗ ಯಾವ ಕಾರ್ಯಕ್ಕೆ ಬಂದಾರ ಸೀಟ್ಯಾಗ ಹೇಳ್ತಾರ?
ಈಗ
ಈಗ ಮಾತಾಡೋಣ ಇದ್ರಿಗೆ ನೀ ಏನೋ ಕಚ್ ಹಾ ಹಾ ಅಂದ್ರೆ ನಡೀದಿಲ್ಲ, ಒಟ್ಟು ಮಾತಾಡಿ.
ಇಲ್ಲ, ಇಲ್ಲ, ನಾ ಮಾತಾಡ್ತೀನಿ, ನೀವು ಸುಮ್ನೆ.
ಮಾತಾಡು.
ನಾ ಮಾತಾಡಾಕ ನೀವು ಒಂದ್ ಸ್ವಲ್ಪ ಸುಮ್ಮನೆ.
ಮಾತಾಡ್ರಿ.
ನಾ ಏನಂತೀನಿ, ಅಮೋಘ ಸಿದ್ಧ ಪದ್ಮಾವತಿ ಕೂಡಿಲ್ಲ ಕೂಡದ ಮಕ್ಕಳು ಹರಿದ್ರು ಎಲ್ಲರಿಗೂ ಹಾಲು ಮತ್ತು ವಿಷಯ ಎಲ್ಲರಿಗೂ ಕೂಡ.
ಅದಕ್ಕಿಲ್ಲ ನಾನು ಅದಕ್ಕೆ ಒಪ್ಪಿಗೆ ಅದ. ನೀ ಚಟ್ಟ.
ಅದ ಚಟ್ಟ.
ಏ, ನಾ ನೀ ಮಾತಾಡ, ನಾ ಹೊಟ್ಟೆ ಕೇಳವಲ್ಲ. ಈ ದೈವ ಹೋಗ್ಬೇಕ, ನಾ ಏನೇ ಮಾತಾಡ, ನೀ ಮಾತಾಡ ನಾ ಕೇಳವಲ್ಲ.
ಹೇಳ್ತಿಲ್ಲ.
ದೈವ ಹೂ ಅನಿಸಲಾರ್ದೇನೆ ಮಾತಾಡೋದಿಲ್ಲ ನಾನು ಯಾವತ್ತು.
ನಾನು ದೈವ.
ಈ ಕೂತಿರ್ತಕ್ಕಂಥ ಮಂದಿ ಚಟ್ಟ ಗುಬ್ಬಿ ಚಟ್ಟ ಕರೆಕ್ಟ್ ಇತ್ತಂದ್ರ ಅಮೋಘಸಿದ್ಧ ಹೆಂಗ ಕಾರ್ಯಕ್ಕೆ ಬಂದಾರದಿಂದ ಮಕ್ಕಳು ಹಡ್ದ ನೋಡು. ಅದಕ್ಕೆ ನಮ್ಮ ಸಿದ್ಧಾಂತ ಎಲ್ಲಿ ನಮ್ಮ ಮಂದಿಗತೆ ಇಲ್ಲ ನೋಡಿದ್ರಿ? ಇಲ್ಲ ಹಂಗ ಹೆಂಗ ಅಂತ ಹೇಳೋ ಮನುಷ್ಯ ನಾ ಅಲ್ಲ. ಅದು ಐತೋ ಇಲ್ಲೋ?
ಅದು ಚಟ್ಟಿ ಸದ್ಯಕ್ಕೆ ಯಾರಿಗೂ ಇಂಥ ಸಣ್ಣ ಹುಡುಗರಿಗೆ ಗೊತ್ತದ?
ಹ, ಗೊತ್ತಿಲ್ಲ.
ಇದು ನಮ್ಮ ಕ್ವಶನ್ ಆನ್ಸರ್ ಅಲ್ಲ.
ಇವ ಯಾರಿವ? ಏ, ಇವ ಯಾರಿವ?
ಇವ ಚಡ್ಡಿ ಬಂದ ಬ್ಯಾರೆ.
ನೀನ? ಹಾ, ಪ್ಯಾಂಟೆ ಕುಡ್ರ. ಬೈಟು.
ಏ,
ಏ, ನೀ ಹಿಡ್ಕೊಂಡ್ ಬರ್ತೀನಿ ಯಾವ ಯಾವ.
ಕುಂದ್ರ ಕೆಳಗ.
ಸರ್, ಏನ್ ಹನುಮಂತ್ ಸರ್, ಸರ್ ದಯವಿಟ್ಟು ಬ್ಯಾನ್ ಬರ್ಬೇಕು ನೀವು. ಒಂದ್ ಮಿನಿಟ್ ತಗೊಂಡ್ರಿ ನೀವು. ಸರ್ ಬರ್ರಿ. ನೀವು ಯಾರು ಗಡಬಡ ಮಾಡಕ್ ಹೋಗ್ಬೇಡ್ರಿ.
ನೀವೇನ್ ಗಡಬಡ ಮಾಡಕ್ ಹೋಗ್ಬೇಡ್ರಿ, ನನಗೆ ಗೊತ್ತ.
ತಳ ಕೊಡ್ರಿ ನೀವು ಇವ್ರನ್ನ.
ನನಗ್ ಗೊತ್ತಾದ.
ನಿಮ್ಗೆಲ್ಲ ಗೊತ್ತಿಲ್ಲ ಬಾಯಿ.
ಕಮಿಟಿ ಪಂಚದ ಮಾತಾಡ್ತಾನ.
ಇವನ್ ಹೆಂಗ್ ಹೆಂಗ್ ಹಿಂದೆ ತಗೊಂಡ್ರೆ ಗೊತ್ತದಿಲ್ಲ ನಿಮಗೆ? ಸರ್, ಇಲ್ಲಿ ನಿರ್ಣಾಯಕರು ನಡಬರಕ್ ಅದಾರ. ನಾವ್ ಯಾರೋ ತಪ್ಪು ಮಾತಾಡುವಂತ ವಿಶೇಷ ಇಲ್ಲ. ಒಂದು ಸ್ಟ್ಯಾಂಡ್ ತಗೋರಿ ಸರ್, ಒಂದು ಸ್ಟ್ಯಾಂಡ್ ಹತ್ರಿ. ಇನ್ನೊಂದಿದ್ರೆ ನನಗೊತ್ತು ನೋಡ್ರಿ, ತೀರ ಚಲೋ ಆತು.
ಸೂಜಿ ಬಿದ್ರೆ ಸಪ್ಪಳ ಆಗ್ಬೇಕ್ರಿ. ಇದು ಹಾಲು ಮತದ ಬಹಳ ಅಡಕಾಗಿರ್ತಕ್ಕಂಥ ವಿಷಯ. ತಮ್ಮೆಲ್ಲರ ಮುಂದೆ ಪ್ರತಿಪಾದನೆ ನಡೆದಾವ. ಕಲಬುರ್ಗಿ ಸತ್ಸಂಗದಲ್ಲಿ ಸಂಭಾಷಣೆ ಮಾಡ್ತಿರ್ತಕ್ಕಂಥ ಮುದುಕನ್ ಸರ್ ಯಾನ ಕೇಳ್ಯಾರ ಅನ್ನೋದು ದೈವಕ್ಕೆ ಗುರ್ತೈತಿ. ಹೊಳ್ಳೆ ನಾವು ಹೇಳೋದೇನು ದೊಡ್ಡ ಮಾತಲ್ಲ. ಬೀರ ದೇವರ ಪ್ರಸಂಗದೊಳಗಂದ್ರ ಬೀರ ದೇವರ ಸಣ್ಣ ಬಾಲಕನಾಗಿದ್ದಾಗ ಆ ಮಾಯಕ್ಕ ತೊಟ್ಟಿಲ್ ಇಳಿಸ್ಕೋಬೇಕಾದ್ರ ಸರ್ಪಿಗಂದ್ರ ಹಾವಿಗೆ ಮಾತು ಕೊಟ್ಟ. ನಾಡಿನ ಮೇಲಿನ ನಾರಿಯನ್ನಂದ್ರೆ ಹೆಣ್ಮಕ್ಕಳನ್ನ ಕರೆಸಿ 12 ಅಮಾವಾಸ್ಯೆ ಒಳಗ ನಾಗರ ಅಮಾವಾಸ್ಯೆಗೆ ಒಂದು ದಿವಸ ಒಳಗಿನ ನಾಗಯ್ಯ, ಒಂದು ದಿವಸ ಹೊರಗಿನ ನಾಗಯ್ಯ ಅಂತ ಹೇಳಿ ಹಂಗನೂಲ ಸುತ್ತಿಸಿ ಒಂದೊತ್ತು ಇಡಿಸಿ ಹೆಣ್ಮಕ್ಳು ಒಪ್ಪತ್ತು ಇದ್ದು ಹೊರಗಿನ ನಾಗಯ್ಯಗೆ ಹಾಲೆರೆದು ಬಂದು ಪ್ರಸಾದ ಮಾಡಿಸ್ತೀನಿ ಅಂತೇಳಿ ನಾಗರ ಹಾವಿಗೆ ಮಾತು ಕೊಟ್ಟು ಕೂಸಿನನ್ನು ವಶ ಮಾಡಿಕೊಂಡಾಳ. ಅಲ್ಲಿ ಇನ್ನೂ ಪಕ್ಷಿ ಪ್ರಾಣಿಗಳ ಅದಾವ. ಆ ಪಕ್ಷಿ ಪ್ರಾಣಿಗಳಿಗೆ ಏನು ಮಾಯಕ್ಕ ಪಾರೊಂದು ಪೋರಿ ನೆಲವಂದ ಗಂಗೆ ಸೂರ್ಯ ಚಂದ್ರರು ಅಂದ್ರ ಮುಂದೆ ಕರಿತೇಲಿ ಮಾನವರು ಹುಟ್ಟಿ ಸಣ್ಣ ಸಣ್ಣವರು ಕಾಲ ಬದಲಾಸಿ ಈ ಸುಳ್ಳು ಮಾಯಕ್ಕ ಮಾಡಿದ್ದ ಕತ್ತಿ ಅಂತೇಳಿ ಅಂದ್ರು ಅನುಭವದ ತಿಳ್ಕೊಂಡು ಶಾಶ್ವತವಾದ ಅವ್ರಿಗೂ ಕೂಡ ಚಾರ್ಜ ಕೊಟ್ಟಾರ. ಏನು ಚಾರ್ಜ ಕೊಟ್ಟಾರ ಅಂತಕ್ಕಂಥ ಮಾತನ್ನ ನಮ್ಮ ಉತ್ತನಾಳದ ಸತ್ಸಂಗ ರೇವಣ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘಕ್ಕ ನಮ್ಮ ಮುದುಕಾನ ಸರ್ ಕೇಳಿರ್ತಕ್ಕಂಥ ಮಾತಿಗೆ ಮತಿಗೆ ಗುರುನಾಥ ಎಷ್ಟ ಬುದ್ಧಿ ಕೊಟ್ಟಾನ, ಎಷ್ಟ ಜ್ಞಾನದ ಉಪದೇಶ ಮಾಡ್ಯಾನ. ಹಿಂಗ ನನ್ನ ಬೀರ ದೇವರಿಗೆ ನಾಗರ ಹಾವಿಗೆ ಏನು ಮಾತ ಮಾಯಕ ಕೊಟ್ಟಾಳಲ್ಲ, ಇನ್ನುಳಿದು ಪಶು ಪಕ್ಷಿ ಪ್ರಾಣಿಗಳಿಗೆಲ್ಲನೂ ಕೂಡ ಸಣ್ಣ ಕೂಸಿನ ಆಡುವ ತೊಟ್ಟಿಲದ ಮೇಲೆ ಚಟ್ಟಿನಲ್ಲಿ ನಿಮ್ಮ ರೂಪಗಳನ್ನ ಎಲ್ಲಾ ಚಿತ್ರ ರೂಪದಲ್ಲಿ ತೋರಿಸ್ತೀನಂತೆ ನಮ್ಮ ಪರಸು ಮಾಸ್ತರ್ ಉತ್ತರ ಕೊಟ್ಟ. ಆ ಉತ್ತರಕ್ಕ ಹಿರಿಯರು ಒಬ್ಬರು ಹೌದಂದಾರ, ಒಬ್ಬರು ಶಾಂತ ಕೂತಾರ. ಅಲ್ಲ ಹೇಳಿ ನಮ್ಮ ಮುದಕಾನ ಮಾಸ್ತರ್ ಸ್ಟೇ ತಂದಾರ. ಅಲ್ಲತ್ತ ಮುದಕಾನ ಮಾಸ್ತರ್ ಸ್ಟೇ ತಂದಾರಪ್ಪ ಅಂತಂದ್ರ ಇಲ್ಲಿ ಮುಚ್ಚಿ ಹೊಟ್ಟೆ ಇಡಲಾರ್ದೆ ಶಾಶ್ವತವಾಗಿರ್ತಕ್ಕಂಥ ಉತ್ತರ ನಿಮ್ಮಿಂದ ಹೊರಗೆ ಬರ್ಬೇಕಿದು ನಿಮ್ಮದು, ನೀವು ಮಾಡಿರ್ತಕ್ಕಂಥ ಪ್ರಶ್ನೆ ಇದು. ನಮ್ಮ ಅದೇ ತೆರನಾಗಿ ಪರಸು ಸರ್ ಕೂಡ ನಿಮಗೊಂದು ಪ್ರಶ್ನೆ ಮಾಡ್ಯಾರ. ನೀವು ಮತ್ತಿಗೆ ಮುಟ್ಟಿದಂತೆ ನೀವು ಉತ್ತರ ಕೊಟ್ಟಿರಿ. ಅದಕ್ಕೆ ಅಲ್ಲಂತ ಮಾತು ಅವರು ಹೇಳ್ಯಾರ, ಅಲ್ಲನಂತ ಮಾತು ಅವರು ಹೇಳ್ಯಾರ. ಅವರೂ ಕೂಡ ಅಲ್ಲಾಗಿತ್ತಂದ್ರ 1700 ಮಟ್ಟ ಮನೆಯಲ್ಲಿ ಎಲ್ಲರಿಗೂ ಹೋಗೋದಾಗದಿದ್ರು ಕೂಡ ಯಾಲೇನ ಕೂಡಿ ಬಂದ್ರೆ ಯಾರಾದ್ರೂ ಹೋಗ್ಬೋದು. ಹೇಳ್ಯಾರಲ್ರಿ, ಹಣೆಕ್ಕಿ ಕೂಡಿ ಬಂದ್ರೆ ಹಡದವ್ರ ಸಹಿತ ಇರ್ಲಾರ್ದಾಗ ಅಕ್ಕಿ ಕಾಳು ಬೀಳ್ತಾವ. ಯಾವುದಕ್ಕರ ಹೋದಾಗ ಯಾವ ಮಠ ಮನೆಯರ ದರ್ಶನ ಆಗಬಹುದು. ಆಯ್ತಪ್ಪ ಅಂತಂದ್ರ ಹೌದು, ಈ ಮಠ ಮನೆಯೊಳಗೆ ಹಿಂಗ ಆಯ್ತು, ಇಂತ ಆಗತೈತಿ. ಸದ್ಯಕ್ಕೆ ಪರಸು ಮಾಸ್ತರ ನೋಡ್ರಿ, ಎಂದ ನಾವು 12-13 ವರ್ಷದಿಂದ ಹಾಡು ಕೇಳಿದ್ದೇವ್ ನಾವು. ಯಾವುದು ಕೆನಾಲ ನೀರ ಬಿಟ್ಟಾಗ ಹೋಗ್ತಾರ ಒಗಿಲಾಕ ಹುಡುಗಿಯಾರ ಅಂತಕ್ಕಂಥ ದಾಟಿ ಕರೆ ಇವತ್ತ ಅದನ್ನ ಹಾಡಿದಕ್ಕರ ಹೆಂಗ ನೆನಪಿಗೆ ಬತ್ತಲ್ಲ, ಹಂಗ ಆ ಪ್ರಶ್ನೆದ ಉತ್ತರ ಈ ಸಭದೊಳಗೆ ಯಾರಾದ್ರೂ ನಾಡು ತಿರುಗುತ್ತಾರ, ಯಾರು ತಿರುಗಂಗಿಲ್ಲ, ಎಲ್ಲರೂ ಜಗತ್ತು ತಿರುಗುತ್ತಾರ, ಗುರುತಕ್ಕೈತಿ. ಆ ನಮ್ಮ ಮುದುಕನ್ ಸರ್ ಕೊಟ್ಟಿರ್ತಕ್ಕಂಥ ಉತ್ತರ ಕಲ್ಲೂರು ಮಠ ತಪ್ಪಿತ್ತಂದ್ರ ಪರಸು ಮಾಸ್ತರ್ ಅದನ್ನ ಕ್ಲಿಯರ್ ಫೈನಲ್ ಮಾಡಿ ಬಿಡಬೇಕು, ಮುಚ್ಚಿಟ್ಟು ದಾಟಂಗಿಲ್ಲ ಅಂತಕ್ಕಂಥ ಸೂಚನೆ ಐತಿ.
ಹೌದು ಬಹಳ ಗಟ್ಟಿ ಮಾತು.
ಆ ಸೂಚನೆ ಪ್ರಕಾರ ಮುದುಕನ್ ಸರ್ ನೀವು ಅಲ್ಲಗಳ್ದಿರಿ, ಯಾರ್ದು ಮಾಯಕ್ಕ ಕೊಟ್ಟಿರ್ತಕ್ಕಂಥ ಗುಬ್ಬಿ ಚಟ್ಟ ಅಲ್ಲಂದಿರಿ. ಇನ್ನ ನಿಮ್ಮ ಉತ್ತರ ಹೇಳ್ರಿ.
ಸರ್ ಮುಂದಿನ ಪಾಳೆ ಕೇಳ್ತಾರೆ, ಅವ್ರು ಹೆಂಗ್ ಪಾಳೆ ಬಿಟ್ಟು ಹೇಳ್ತಾರಲ್ಲ ಹಂಗ ಹೇಳ್ತಾರೆ.
ಈಗಿಲ್ಲ.
ಕರೆಯಪ್ಪಣ್ಣ, ಕಮಿಟಿ ನಿರ್ಣಯ ಅಂತಿಮ, ಮುಂದ್ ಮಾತಾಡಂಗಿಲ್ಲ.
ಹೋರಿ. ಸರ್, ಅವ್ರ ಹಾಲ್ಗಳು
ಮಾತು ಮುಗಿತು, ಹೆಚ್ಚಿಗೆ ಬಟ್ಟೆ ಏನು ಬಳಕೆ ಮಾಡಂಗಿಲ್ಲ.
ಆಯ್ತು ಆಯ್ತು ಆಯ್ತು, ಹೇಳ್ತೇನೆ.
ಹಾ, ಮುಂದೂ ನೀವೇ ಹೇಳೋರಿದ್ದೀರಿ, ಈಗೂ ನೀವೇ ಹೇಳೋರಿ, ಫೈನಲ್.
ಅದಕ್ಕ ಸರಜೋಡಿ ಕಲಾವಂತರಿಗೆ ಮಾಯಾಕ
ಹಾ. ಹೌದು.
ಉತ್ತರ ಕುಡು ಮುಂದ ಬಹಳ ವಿಚಾರ ಮಾಡಿ.
ಅದ ಉತ್ತರನ ಹೇಳಕತ್ತೀನಿ.
ದೈವದೊಳಗ ಜ್ಞಾನಿಗಳಿರ್ತಾರ.
ಹಾ.
ಸುಮ್ಮನೆ ದೈವಪ್ಪ ಅಂತಂದ್ರ ಸಾಮಾನ್ಯ ಅಲ್ಲ, ದೇವ್ರ ದೈವದೊಳಗ ಅದಾನಂತೆ ಪೂರ್ವಜರು ಮಾಡಿಟ್ಟಾರ, ಅಷ್ಟೇ ಸತ್ಯವಾದ ಮಾತ. ಪರಸು ಮಾಸ್ತರ್, ನೀವು ಅಲ್ಲಗಳದೀರಿ. ನಿಂಬುದ ಕರೆ ಜನ ಹೆಗಲ ಮ್ಯಾಲಿನ ಟಾವಲ್ ತೆಗೆದ ಹಾರ್ಸ್ಯಾಡ. ಹೌದು, ಸದ್ದ ಚಾಚಾ ಕೊಟ್ಟದ ನಡೀತೈತೆ ಅಂತ ಜನ ಟಾವಲ್ ಹಾರಿಸ್ಬೇಕ. ಹಂಗ ಉತ್ತರ ಕೊಡ್ರಿ ಮತ್ತ, ಇಲ್ಲಂದ್ರ ಮತ್ತ ಕೊಟ್ಟದ ಸತ್ಯ ಐತೆ ಅಂದ್ರೆ ಒಪ್ಕೊಂಡು ಬಿಡ್ರಿ.
ಇಲ್ಲ ಇಲ್ಲ, ಉತ್ತರ ಕೊಡ್ತೇನೆ.
ಹಾ, ಯಾಕಂದ್ರ ದೈವದೊಳಗೆ ಶಾನ್ಯಾರ ಇರ್ತಾರೆ, ಇದೊಂದು ನಮಗ ಗುರ್ತಿರ್ಬೇಕು
ಯಾಕಂತೇಳಿ ಏನೋ ಸರ್, ನಾವೊಂದು ಮಾತು ಹೇಳ್ತೀನಿ, ಏನೋ ವಿಷಯ ಮಾತಾಡಿ ಸಿದ್ಧರಿಗೆ ಬಟ್ಟು ಬಂದಿರಬಾರ್ದು. ಯಾಕತ್ತೀರಿ? ಅಮೋಘ ಸಿದ್ಧ, ಮಾಳಿಂಗರಾಯ, ಬೀರ್ ದೇವ್ರ, ರೇವಣ ಸಿದ್ಧ ಇವರೆಲ್ಲ ಸಂಗತಿಗೆ ಸಿದ್ರು. ಸಿದ್ಧರಿಗೆ ಬಟ್ಟು ಬರುವಂಗ ಉತ್ತರ ಹೇಳಂಗಿಲ್ಲ.
ಹೌದು.
ಇನ್ನೊಂದು, ನಾ ಯಾರ ಕೈಯಾಗೂ ಪಕ್ಕ ಕಲ್ತಾವನು, ಸ್ವಂತ ಕಲ್ತಾವ್ ನಾನು.
ಸರ.
ಅದಕ್ಕೆ ನಾ ಒಂದು ಮಾತು ಹೇಳ್ತೀನಿ ಸರ್, ಉತ್ತರ ಹೇಳ್ತೀನಿ. ಯಾವ ಅಕ್ಕ ಮಾಯವ ಕಾಡರುತ್ತರ ಭೂಮಿ ಕೊದಲಿಗೆ ನಂದನವನದಾಗ ಆದಿಶೇಷಾಗ ಮಾತೇನು ಕೊಟ್ಟಿರಲ್ಲ, ವರ್ಷಕ್ಕೊಂದು ದಿವಸ ನೂಲು ಸುತ್ತಿ ಹಾಲು ಹಾಕಿ ನಿನ್ನ ಪೂಜೆ ಮಾಡ್ತಾನ ನಮ್ಮ ತಮ್ಮಣ್ಣ ನಮ್ಮ ಕೊಡಂದ ಕಾಲಕ್ಕೆ ಅಲ್ಲಿ ನಿಂತರ ಪ್ರಾಣಿ ಪಕ್ಷಿದಲ್ಲ, ಅವಕ್ಕೇನತ್ತು ಮಾತು ಕೊಟ್ಟು ಅದನ್ನ ಕೇಳಿ.
ಹಾ ಹಾ.
ಹೆಂಗಪ್ಪ ಅಂದ್ರ ನಮ್ಮ ಹಾಲು ಮತ್ತ ಸಿದ್ಧರು ಸದರದ ಮೇಲೆ ಪಲ್ಲಕ್ಕಿ ಮೇಲೆ ಸತ್ತಿಗೆ ಮೇಲೆ ನಿಮ್ಮ ಗುರ್ತುಳಿಲತ್ತೇಳಿ ಅವಕ್ಕೆ ಮಾತು ಕೊಟ್ಟು ತೊಟ್ಲ ವಿಚಾರ.
ಹೌದು. ಇನ್ನಾದ್ರೂ ಅದಾವನ್ರಿ?
ಇವತ್ತಾದ್ರೂ ಹೋಗಿ ನೋಡಿ, ಸದರದ ಮೇಲೆ ಗಿಳಿ ಅದಾವು, ನವಿಲ್ ಅದಾವು, ಸತ್ತಿಗೆ ಮೇಲೆ ಅದಾವು ನೋಡಿ.
ನೋಡ್ರಲ್ಲ, ಪರೀಕ್ಷೆ ಮಾಡ್ರಿ.
ಯಾಕ್ರಿ ಯಾಕತ್ತಿ ಅಕ್ಕಿ ಮಾಯವಾಗ ಮಾತು ಕೊಟ್ಟಾಳ, ಸೂರ್ಯ ಚಂದ್ರ ಇರುವವರೆಗೆ ಅದು ಇರಬೇಕು.
ಹೌದು.
ಈ ಸಚ್ಚಟ್ ಅಂದ್ರೆ ಈ ಸದ ಚಟ್ಟಲ್ಲಿ ಸಿಗ್ತಾವ ನೋಡಾಕ.
ಈಗ ಈಗ ಉತ್ತರ ಮುಗಿತಲ್ರಿ?
ನಮ್ದು ಉತ್ತರ ಮುಗಿ.
ಹಾ, ಈಗ ನಾ ಮಾತಾಡ್ತೀನಿ. ನೀವೆಲ್ಲ ಹಿರಿಯರದ್ರಿ ಇಲ್ಲಿ. ಚಟ್ಟ ಒಂದ್ ತಾವಲ್ ಇರ್ತಾವು, ಒಂದ್ ತಾವಲ್ ಇರಂಗಿಲ್ಲ, ಒಂದ್ ಸೀಟ್ಯಾಗ ಇರ್ತಾವ, ಒಂದ್ ಸೀಟ್ಯಾಗ ಇರಂಗಿಲ್ಲ. ಈಗ ಹೇಳ್ಯಾರ ಅವ್ರು. ಇಲ್ಲಿ ಇಲ್ಲಿ ಹುಡುಕ ಮಾಡ್ಬಿಡ್ತಡಿ. ನಾ ಉತ್ತರ ಹೇಳಕರ ಮೊದಲ ಮಾತಿನ ಪಾಯಿಂಟ್ ಹಿಡ್ಕೊಂಡು ಉತ್ತರ ಹೇಳಿದನ. ಇಲ್ಲೇ ಸತ್ಯ ಕಾಣ್ತಾನ, ಅದು ದೊಡ್ಡಾಗೋದಿಲ್ಲ, ಅದನ್ನ ಹೇಳುವಂತ ಅವಶ್ಯಕತೆ ಇಲ್ಲ. ನೀ ಬಂದು ನನಗ ಮಾತಿಗೆ ಇದನ್ನೇ ಮಾತಾಡ್ತಾನೋದಕ್ಕೋಸ್ಕರವಾಗೇ ನಾ ಮಾತಾಡಿದ. ಚಟ್ಟ ಸಣ್ಣ ಹುಡುಗರು ತೊಟ್ಟಲ ಕಟ್ಟಿ ಆ ತೊಟ್ಟಲ ಮೇಲೆ ಗುಬ್ಬಿ ಚಟ್ಟ ಅಂತೇಳಿ ಕಟ್ತಾರ. ಆ ಚಟ್ಟಿಗೆ ಎಲ್ಲ ಪ್ರಾಣಿ ಪಕ್ಷಿ ಗಿಳಿಗಳು ಎಲ್ಲ ಗುರುತು ಐತೋ ಏನಿಲ್ರಿ? ನೀವ್ ಹೇಳಿ.
ಈಗ 1000 ಮಂದಿ ಹೇಳಿದ್ರು ಸುಳ್ಳ, ಒಬ್ರು ಹೇಳಿದ್ರು ದೈವ ಒಮ್ಮೆ ಓಕೆ ಅಂದ್ರೆ ಓಕೆ ಜಜ್ಮೆಂಟ್.
ಹೇಳು. ಒಂದೇ ನಾ ಹೆಚ್ಚಿಗೆ ಮಾತಾಡವಲ್ಲ.
ಒಳ್ಳೆ ಮಾತಾಡಿದಾಗ ಅರ್ಥ ಇಲ್ಲ.
ಇಲ್ಲ, ಏನು ಮಾತಾಡಲ್ಲ ಸರ್, ಇದು ಓಕೆ ಅಲ್ರಿ? ಯಾ ಅವ್ರು ಸುಳ್ಳತ್ತಾರಲ್ಲ, ಹೆಂಗ್ ಮಾಡೋದು? ಅವ್ರು ಸುಳ್ಳತ್ತಾರ ಹೆಂಗ್ ಮಾಡೋದು?
ಟ್ರಯಲ್ ಹಾಕ್ತಾರ ಅವ್ರು ಮುಗಿತು.
ಅವತ್ತು ಹೇಳ್ತಾರೆ, ಅವಂದೇ ಅವನ್ ಕೇಳೋಲ್ಲ, ಅಲ್ಲಿ ಕಿತ್ತು ಕೂತಾರೆ ಹೇಳ್ತಾರ ಅವ್ರು, ಅದು ಸುಳ್ಳತ್ತಾರ ಅವ್ರು.
ಅದು ನಿನ್ನ ಮಾತಾಡ, ನಾ ಡಬಲ್ ಡಬಲ್ ಮಾತಾಡೋಲ್ಲ.
ಅದು ನೀ ಮಾತಾಡಲ್ಲ ನನಗೆ ನೋಡು.
ಸರ್ ಏನಂದ್ರು, ಹನುಮಂತ ಸರ್ ಏನಂದ್ರು, ಹನುಮಂತ ಸರ್ ಏನಂದ್ರು, ಪ್ರಶ್ನೆ ಉತ್ತರ ಹೇಳುವಾಗ ಟ್ರಯಲ್ ಹೌದನ್ನ ಹಾಕಬೇಕು, ಅದು ಹೌದನ್ನಾರ ಅವರು.
ನಾ ನೀ ಹೇಳಿ ಕೇಳ, ಅಲ್ಲಿ ಜನ ಹೇಳಿ ಕೇಳ. ನಾವು ನೀವ್ ಹೌದು, ಅವ್ರು ಅಲ್ಲತ್ತಾರಲ್ಲ, ಅದ್ರ ಅಲ್ಲತ್ತಾರಲ್ಲ, ಹೆಂಗ್ ಮಾಡೋದು?
ಟ್ರಯಲ್ ಹಾಕ್ತಾರ ಅವರು, ಸರ್ ಹೇಳ್ತಾರೆ.
ನೋಡ್ರಿ, ಈಗ ನೀವು ಕೇಳಿದಾಗೂ ಅರ್ಧ ಜನ ಚಪ್ಪಾಳೆ ಹೊಡೆದದ ಉತ್ತರ ಹೇಳಿದಾಗ.
ನಿಮ್ ಪುರಾಣದಾಗ ಇದ್ರ ಮಾತಾಡ್ರಿ, ಪುರಾಣದಾಗ ಇರ್ಲಿಲ್ಲ ಅಂದ್ರೆ ಇಲ್ಲ ಹೋಗ್ರಿ. ಒಟ್ಟ ಇದನ್ನ ತೆಗಿಬೇಡ್ರಿ ನೀವು. ಅಣ್ಣ ಇಲ್ಲಿ ಗಾಲಿ ಮಾಡಕ್ ಬಂದೇರಿ ಎಲ್ಲಾರು.
ಸರ, ಇವ್ರ ಉತ್ತರ ಹೇಳಿದಾಗೂ ಅರ್ಧ ಜನ ಹೊಡೆದದ್ರಿ, ಅವ್ರ ಉತ್ತರ ಹೇಳಿದಾಗೂ ಅರ್ಧ ಜನ ಹೊಡೆದದ್ರಿ. ಇನ್ ಇದ್ರೊಳಗೆ ಯಾವ್ದು ಹೇಳ್ತೀರಿ ನೀವ್ ಹೇಳ್ರಿ ಅಷ್ಟೇ, ಮತ್ತೊಂದಿಲ್ಲ. ಇನ್ ಯಾವ ನೀವು ಯಾವ್ದು ಹೇಳ್ತಿಲ್ಲ ಅದು ಎಸ್, ಉಳ್ಕದೆಲ್ಲ ಪಿಸ್.
ಸಭಾ ಪಂಡಿತರು ಯಪ್ಪ ಪುಸ್ತಕದಾಗ ಬಾಳ ಬರ್ದಾರ, ಎಲ್ಲ ನಂಬಕ್ ಆಗತ್ತಿದ್ದನ. ಇಲ್ಲಿ ಕೇಳ್ರಿ, ಇಲ್ಲಿ ಪುಸ್ತಕದಾಗ ಬಾಳ ಬರ್ದಾರ. ಶಾಂತ ಒಂಜಾರ ಕೂತಿ ಕೇಳ್ರಪ್ಪ, ಪುಸ್ತಕದಾಗ ಇದ್ದದ್ದು ಬರ್ದಾರು ಇಲ್ಲದು ಬರ್ದಾರು. ಪುಸ್ತಕದ ಮೇಲೆ ಹತ್ತು ಬೇಡ್ರಿ, ಲೆಕ್ಕಾಚಾರ ಬೇರೆ. ಇಲ್ಲೇ ಬೀರಪ್ಪನ ಗುಡಿಯಾಗ ತೋರ್ಸಾಕತ್ಯಾರ, ಇಲ್ಲೇ ತೊಟ್ಟಲದ ಮೇಲೆ ತೋರ್ಸಾಕತ್ಯಾರ. ಇದನ್ನ ಸತ್ಯ ಪ್ರಮಾಣ ಮಾಡ್ಕೋರಿ. ಗಂಡ ಮಗ ಬೀಜದ ಮಾತು ನೋಡ್ತಮ್ಮ ನಿಂದ. ಇರ್ಲಿ,
ಸರ್, ಒಟ್ಟು ಎರಡದ್ರಾಗ ನೀವು ಯಾವ್ದು ಒಟ್ಟು ಹೇಳ್ತೀರಿ ಅದು ಓಕೆ.
ಓಕೆ.
ಏ ನಾವು ಒಪ್ಕೋತೀವಿ. ಕಮಿಟಿ ಅವ್ರು ಏನ್ ಹೇಳ್ತಾರ ಅದಕ್ಕೆ ನಿರ್ಣಯಕ್ಕೆ ನಾವು ಬದ್ಧ.
ಅದಕ್ಕ ಸತ್ಸಂಗದ ಸೇವಾ ಬಹಳ ಒಳ್ಳೆ ರೀತಿಯಿಂದ ಸರಾಗ ರೂಪದಿಂದ ಸಾಗಿ ನಡೆದಾವ. ಪರಸು ಮಾಸ್ತರ್ ಉತ್ತರಕ್ಕ ತಪ್ಪತ್ತೆ ಅಲ್ಲಗಳದಾರ ಮುದುಕಾನ್ ಮಾಸ್ತರ್. ದೈವ ಹೋದ ನಂಗ ದೈವದವ್ರ ಹೆಗಲ ಮೇಲೆ ಟಾವಲ್ ಹೊರಗೆ ಹೋದಂಗ ಪಲ್ಲಕ್ಕಿ ಮೇಲೆ ಇದ್ದಿರ್ತಕ್ಕಂತ ಸದ್ಯಕ್ಕ ಆ ಅರಿವಿಗೆ ಎಲ್ಲಾನು ಕೂಡ ಛಾಜಾ ಕೊಟ್ಟೆ ಪಲ್ಲಕ್ಕಿ ಮೇಲೆ ಹಾಕ್ಯಾರ ಅಂತಕ್ಕಂಥ ಮಾತ ಹೇಳಿ ದೈವದಿಂದ ಹೂವನ್ನು ಸೇರಿ ಎಲ್ಲಾರು ಒಂದ್ಸಾರಿ ಮುದುಕಾನ್ ಮಾಸ್ತರ್ಗೆ ತಾಳಿ ಕೊಟ್ಟು ಅಷ್ಟೇ ಇಲ್ರಿ, ಅಷ್ಟೇ ಸತ್ಯದ ಪರಸು ಮಾಸ್ತರ್ ಹಗರಂತ ತಿಳಿಬ್ಯಾಡ್ರಿ. ನೀವ ಸುಮ್ಮನೆ ಯಾವ್ದಾರ ಒಂದು ಎಲ್ಲದಕ್ಕೂ ಹೂ ಒಂದ್ ಎಲ್ಲಾನು ಗುಕ್ಕು ಹೊಡೆದಲ್ಲ. ಚಟ್ ಇದ್ದದ್ದು ಸತ್ಯತಿ, ಚಟ್ಟದೊಳಗ ಎಲ್ಲಾ ಪಶು ಪಕ್ಷಿ ಪ್ರಾಣಿ ಅಲ್ಲಿನೂ ಅದಾವ ಇಲ್ಲಿನೂ ಅದಾವ, ಎರಡೂ ಸತ್ಯಕ್ಕೆ ಸಮೀಪವಾದ ಉತ್ತರದಾವ. ಆದ್ರೂ ಕಡೆ ಹೆಚ್ಚಿಗೀಗ ಪಲ್ಲಕ್ಕಿ ಮೇಲೆ ಆಯ್ತು ಸತ್ತಿಗೆ ಮೇಲೆ ಐತೆ ಅಂತಕ್ಕಂಥ ಮಾತನ್ನ ಸದ್ಯಕ್ಕೆ ತೋರಿಸಿಕೊಟ್ಟಾರ ಜಾಗದಾಗ ಅಂದ ಕೂಡಲೇ ನಿಮಗೆ ಚಾನ್ಸ್ ಪರ್ಮಿಷನ್ ಕೊಡ್ಬೇಕಾಗ್ಯಾವ.
ಒಂದು ಪಾಯಿಂಟ್ ಹೆಚ್ಚ.
ಹಾ, ಅದಕ್ಕ
ಯಾಕಂತ ಕೇಳ್ರಿ, ಈಗ ಬೀರಪ್ಪಂದು ತೊಟ್ಟದಾಗ ಹಾಕು ಕಾರ್ಯಕ್ರಮ ಇಲ್ಲ ತಲೆಬಾರ.
ಚಟ್ ಇಲ್ಲ ತನಬ್ಯಾಡ್ರಿ.
ನೀವು ಎಲ್ಲ ಉಳ್ಕಾದ ಚಪ್ಪಲಿ ನೀವು ಇವ್ದು ಹೆಚ್ಚ ನೀವು ಚಪ್ಪಲಿ ಹೊಡೆಯಂಗಿಲ್ಲ
ಹಾ, ಮಕ್ಕಳ ತೊಟ್ಟಿಲಿಗೆ ಚಟ್ಟ ಐತಿ, ಚಟ್ಟಕ್ಕೆ ನಿಮ್ಮ ಕಣ್ಣು ಕಂಡಾವ ಸುಮ್ಮತ್ತ ನಂಬಬಾರ್ದು.
ಅನ್ನಂಗಿಲ್ಲ.
ಸತ್ಯ ಪ್ರಮಾಣ ಐತದು. ಮಕ್ಕಳ ತೊಟ್ಟಿಲಿಗೆ ಚಟ್ಟನು ಐತಿ, ಚಟ್ಟದಲ್ಲಿ ಎಲ್ಲ ಪಶು ಪಕ್ಷಿ ಪ್ರಾಣಿಗಳು ಇದ್ದುದು. ಸತ್ಯಕ್ಕೆ ಸಮೀಪವಾದ ಉತ್ತರನು ಕೂಡ ಪರಸು ಮಾಸ್ತರ್ ಅವರು ಕೊಟ್ಟೇ ಕೊಟ್ಟಾರ.
ಸತ್ಯಕ್ಕೆ ಸಮೀಪ ಕಲ್ಲ ನಿರ್ತ ಒಗದಾರ ಕರೆ ನಿರ್ತ ಸಮೀಪದಲ್ಲಿ ಹೋಗಿ ಬಿದ್ದದ. ಆದ್ರ ಪೂರ್ತಿ ಅವ್ರ ಪ್ರಶ್ನೆ ಅವ್ರ ಉತ್ತರ ಕಾಯಿಗೆನೆ ಕುತ್ತಂತ ಮಾತು ಅವ್ರದಾಗ್ಯದ. ಎಲ್ಲಾರು ಒಂದ್ಸಾರಿ ಜೋರದ ಚಪ್ಪಾಳೆ ಕೊಟ್ಟು ಇನ್ನು ನೀವು ಯಾವುದಪ್ಪ ಅಂತ ಕೇಳಿದ್ರ ಅಮೋಘ ಸಿದ್ದೇಶ್ವರನ ಮಠಮನಿ ಒಳಗ ಒಡೆಯರುಗಳು ಅಂದ್ರ ಮಾರಾಯಿಗಳು ಲಿಂಗೈಕ ಆದ್ರಂದ್ರ ಯಾವ ಸನ್ನಿಧಾನಕ್ಕೆ ತಂದು ಯಾವ ದೇವರ ಅಮೋಘ ಸಿದ್ಧನ ಗುಡಿಗೆ ತಂದು ಏನ ಚಟ್ಟಾರೆ ಆಯ್ತು, ಸಿದಿಗೇರಿ ಆಯ್ತು, ಪಲ್ಲಕ್ಕಿರಿ ಆಯ್ತು, ಅವರವ್ರ ಅನುಗುಣವಾಗಿ ತಂದು ಯಾನ ನೀವು ಅದನ್ನು ನುಡಿ ಮಾಡಿ ಆ ದಂಡೆ ಮಾಡ್ತಾರಂತಕ್ಕಂಥ ಪ್ರಶ್ನೆ ಕೇಳಿರಿ. ಕಲ್ಲೂರು ಮಠದ ನೀವು ಅಲ್ಲಗಳದಿರಿ ಸರ್. ಕಲ್ಲೂರು ಮಠದ ಸರ್ವತ್ತ ಅಲ್ಲಗಳದಾರ, ಅಲ್ಲಗಳದ ಚಾಲೆಂಜ್ ಮಾಡ್ಯಾರ ಅವ್ರು. ಕಲ್ಲೂರು ಮಠದ ಸತ್ಯ ಹೌದು ಏನು ಸುಳ್ಳು ನೀವ್ ಹೇಳ್ರಕ್ಕ ನಿಮ್ಮ ಮಠ ಮನೆ ವಿಷಯ.
ನನಗ ಭಗವಂತ ಎಷ್ಟು ಬುದ್ಧಿ ಕೊಟ್ಟಾನ ಅಂತ ಹೇಳಿನಿ, ಹೆಚ್ಚಿಗಿದ್ರೆ ಹೇಳ್ಬೋದು ಅಂತ ಹೇಳಿನ್ನೆ.
ಆಗ ಸರ್, ಆಗ ಕರಿಯಪ್ಪನ ಈ ಮಾತಂದಾರ ಕರೆ ನೀವ್ ಅಂದಿಲ್ಲ.
ಇಲ್ಲ ಇಲ್ಲ, ಹಾಗಾದ್ರೆ ನನಗೆ ಎಷ್ಟು ಭಗವಂತ ಬುದ್ಧಿ ಕೊಟ್ಟಾನ ಅಂತ ಹೇಳಿನಿ, ಇದಕ್ಕಿಂತ ಹೆಚ್ಚಿಗಿದ್ರೆ ಹೇಳ್ಬೋದು.
ಕರಿಯಪ್ಪನ ಈ ಮಾತಂದ್ರ ಆ ಪಾಳಿ ಒಳಗ ಆ ಪಾಳಿ ಒಳಗ ಆ ಪಾಳಿ ಒಳಗ ಕರಿಯಪ್ಪಣ್ಣ ಏನ್ ಹೇಳ್ಯಾರಂದ್ರ ನಮಗ ಕಲ್ಲೂರು ಮಠದ ಇದ್ದು ಮುಟ್ಟ್ಯದ ಅಲ್ಲಪ್ಪ ಅಂದ್ರ ಅಂತ ಕರಿಯಪ್ಪಣ್ಣ ಹೇಳ್ಯಾರ ಕರೆ ನೀವ್ ಹೇಳಿಲ್ಲ.
ಹಾ,
ನಂದ್ ಇದೇ ಕರೆ ಕಲ್ಲೂರು ಮಠದಾಗ ಆಗ್ತೈತೆ ತಂದಿರಿ ಅಂದಿಲ್ಲತ್ತಲ್ಲಿ ನೀವು ನಂದ ಕರೆ ಅಂದಿರಿ. ಕರಿಯಪ್ಪಣ್ಣ ಮಾತ್ರ ನಮಗ ಮತ್ತಿಗೆ ಮುಟ್ಟಿದಂತ ಹೇಳವತ್ತೆ ನಿಮ್ ಬರ್ಸುತ್ತ ಅವ್ರು ಹೇಳಿರ್ತಕ್ಕಂಥ ಮಾತೈತಿ. ಅದಕ್ಕೆ ನಮ್ಮ ಪರಸು ಮಾಸ್ತರ್ ಅಲ್ಲಗಳದಾರಂದ್ರ ಯಾವ ಮಠ ಮನೆ ಒಳಗಾಗ್ಯದ ಸರ್ ಹೇಳಿಬಿಡ್ಬೇಕು.
ನಿನಗೆ ಬರಂಗಿಲ್ಲ ಮಾಸ್ತರ್,
ಅದನ್ನ ಹೊಳ್ಳಿ ಹೇಳಂಗಿಲ್ಲ.
ಹಂಗಿಲ್ಲ.
ನನಗೆ ಎಷ್ಟು ಭಗವಂತ ಬುದ್ಧಿ ಕೊಟ್ಟಲ್ಲ ಅಂತ ಹೇಳಿನ್ನೆ.
ನಿಲಕದಾಟ್ ಹೇಳಿ,
ಹಾ
ನಿಲಕದಾಟ್ ಹೇಳಿ ಮುಗಿತು ಬಿಡು.
ಹಾ,
ನಾ ಹೇಳ್ತೀನಿ ನೋಡಿ ಉತ್ತರ.
ನೆಲಕದಟ್ಟ ಹೇಳಿದ ಅಂದ್ರ ಮಾತ 2:30 3 ಗಂಟೆಗ್ರಿ ದೋತ್ರ ಹರಿದಂಗಾಯ್ತು, ಪ್ಯಾಂಟ್ ಹರಿದಂಗಾಯ್ತು, ನಿಮ್ಗೆ ತಿಳಿತು ಮಾತ. ತಿಳಿತ್ರಲ್ಲ ಮಾತ. ಯಾಕ ನೀವು ನಾಳೆಗೆ ಕರೀರಿ, ಎರಡು ಮೇಲೆ ಅವ್ರು ಶಿಫ್ಟ್ ಮಾಡ್ರಿ, ಹರಕತ್ತಿಲ್ಲ. ಕರೆ ನನ್ನ ನಿರ್ಣಯ ಗಪ್ರಿ, ನನ್ನ ನಿರ್ಣಯಕ್ಕೆ ತಪ್ಪಾಗಿರ್ಬಾರ್ದು.
ದಯವಿಟ್ಟು ಸರ್ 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 ನಿಂದ್ರಿ ನಿಂದ್ರಿ
ಇದ್ರೊಳಗೆ ದೋತ್ರ ಹರಿತೋ ಏನ ಪ್ಯಾಂಟ ಹರಿತಂತಕ್ಕಂಥ ನಿಮಗ ಗುರ್ತಾಗೈತಿ, ನೀವೇ ತಿಳ್ಕೊರಿ. ಅವ್ರ ಉತ್ತರ ಅವ್ರು ಹೇಳೋರಿದ್ದ.
ನೋಡ್ರಿ, ನಾ ಮೊದಲೇ ಬಂದಾಗ ಹೇಳಿದ್ದ, ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕ ಒಂದು ಅಳಗವಾಡಿ ಹನುಮಂತ ಮಾಸ್ತರು, ಒಂದು ಹಿಡಕಲ್ಲ ಗಂಟೆ ಮಾಸ್ತರು, ಯಾರ್ದು ಮುಲಾಜಿಲ್ಲಾರ್ದೆ ನಿರ್ಣಯ ಕೊಡ್ತಾರಂತ ಫಸ್ಟ್ ಬಂಧಗಳನ್ನ ಹೇಳಿದ. ಹಂಗೆ ಅವ್ರ ನಿರ್ಣಯ ಇವತ್ತ ಈ ರಾಯಬಾಗ ಭಾಗಿ ಬೀರಪ್ಪನ ಗುಡಿ ಮುಂದೆ ಹಂಗೆ ನಿರ್ಣಯ ಕೊಟ್ರ ಪುಣ್ಯಾತ್ಮರ, ಹಂಗೆ ಸ್ವಚ್ಛ ಕೊಟ್ರ ಅವ್ರು. ಇದ್ರಾಗ ನಿಮ್ ಕೈಯಾಗ ಚಾಲೆಂಜ್ ಕೊಟ್ಟವ್ರ ದೋತ್ರ ಅವ ನನ್ನ ನಿಗಾಟ ಮಾತಾಡಿದ ಅಂದಾಗ ಇದ್ರಾಗ ದೋತ್ರ ಹರಿದ ಪ್ಯಾಂಟ್ ಹರಿದ ನೀವೇ ನೋಡಿ ಹೆಂಗ ಹರಿದ್ರಿ? ಪ್ಯಾಂಟ್ ಹರಿತ್ರಿ ಹೊರಗೆ ಹೋಗಿ ಮಾಡ್ತೀರಿ ಇವ್ನ ಅವಸ್ಥೆ. ಎಲ್ಲಿ ನಡೀತದಪ್ಪ ಅಂತ ಕೇಳಿದ್ರ ಕಲಬುರಗಿ ಜಿಲ್ಲಾ ಯಡ್ರಾಮಿ ತಾಲೂಕ, ಕಲಬುರಗಿ ಜಿಲ್ಲಾ ಯಡ್ರಾಮಿ ತಾಲೂಕು ಮುರುಘಾನೂರ್ ಒಳಗ, ಕಲಬುರಗಿ ಜಿಲ್ಲಾ ಯಡ್ರಾಮಿ ತಾಲೂಕು ಮುರುಘಾನೂರ್ ಒಳಗ ಬರೇ ಪಟ್ಟದ ಪೂಜಾರಿಗಳು ಅಟ್ಟೆ ಅಲ್ಲ, ಪ್ರತಿ ಒಬ್ಬರು ಒಡೆಯರ್ ಸಮಾಜದಾಗ ಬೇಕಾದ ಒಂದು ಕೂಸು ಸಾಯ್ಲಿ, ಕೂಸು ಸತ್ರನು ಅಮೋಘಸಿದ್ಧ ಮುತ್ಯಾನ ಗುಡಿ ಮುಂದೆ ಅದನ್ನ ತಗೊಂಡು ಬಂದು ಅಲ್ಲಿ ನಿಂದಿರಿಸಿ ಹೇಳಿಕೆ ಮಾಡ್ತಾ ತಿಂಗ ಶತ ಸಿದ್ಧದ. ಕಲ್ಲೂರಕ್ಕೆ ಫೋನ್ ಹಚ್ಚು, ಅದನ್ನು ಸುಳ್ಳು ಮಾಡ್ತೀನು. ಮುರುಘಾನೂರಕ್ಕೆ ಫೋನ್ ಹಚ್ಚು, ಇದು ಕರೆ ಅದಕ್ಕೆ ಹಾರಿಕೆ ಬಿಡುತ್ತೆ ಅಂತ ಹೇಳಿ ಹಾರಿಕೆ ಬಿಟ್ಟೆ ಹೋಗಿನ. ನಾ ಖಾಲಿ ಬಂಡೋಲು ಮಾತಾಡವಲ್ಲ, ಪ್ರತ್ಯಕ್ಷ ಹೋಗಿ ನಾ ಅಲ್ಲಿ ನೋಡಿ ಬಂದಿನಿ. ಯಾರ್ಯಾರು ನೋಡಿದ್ರು ಅದು ಹೇಳ್ತೀನಿ ನಿನಗ. ಬಸವನ ಸಂಗೊಳ್ಳಿ ಮಹಾರಾಜರು, ಚಿಂಚೋಳಿ ಮಹಾರಾಜರು, ಗೋಳೀಶ್ವರ ಮುತ್ಯಾರು, ನಾವು ಸ್ವತಃ ಅಲ್ಲೇ ಹೋಗಿ ಮೊನ್ನೆ
ಎಂದ್ ಹೋಗಿರ್ ಬೇಕಲ್ಲ ಅದ.
ಮೊನ್ನೆ ಅಲ್ಲೇ ಪಟ್ಟದ ಪೂಜಾರಿಗಳ ಲಿಂಗದಾಗ ಅದಕ್ಕರ ಮುರುಘಾನೂರ್ ಚಂದ್ರು ಮಾಸ್ತರ್ ಜೋಡಿ ಹಾಡಿಕೆ ಮಾಡಿ ಅದೇ ಊರಾಗ ಹೊತ್ತು ಮುಳುಗತ್ತಾನ, ಅವ್ರನ್ನ ದನ ಮಾಡಲ್ತಾನ ಅದೇ ಊರಾಗ ನಿಂತು ಬಂದಿನಿ ಪುಣ್ಯಾತ್ಮರೇ. ಅವತ್ತೇ ಅಂದನ ಚಿಂಚೋಳಿ ಮಹಾರಾಜ ಅಂದ, ಅದನ್ನೆಲ್ಲ ನೋಡಿ ಪರಸು ನಮ್ಮ ಮಠ ಮನೆಗೆ ಎಲ್ಲಿ ನಡೆದಿದ್ರು ನಿನಗೆ ಕೇಳಕ್ ಪ್ರಶ್ನೆ ಕೇಳಕ್ ಶುದ್ಧ ಆಯ್ತು ಅಂತ ಯೂಟ್ಯೂಬ್ ಮರುದಿವಸ ಮುತ್ತೆ ನೋಡ್ತಾ ನಾಳೆ ಮುಂಜಾನೆ ಎದ್ದಿದ್ದನ್ನ. ನಮ್ಮ ಮಠ ಮನೆಗೆ ಎಲ್ಲಿ ಇದ್ದಿದ್ರು ಪರಸು, ಇದು ಬಲೆ ಸಿಕ್ತು ನಿನ್ನ ಕೈಯಾಗ ಬಂದಂತ ಅವ.
ಇರ್ಲಿ ಇರ್ಲಿ, ಎಲ್ಲಾರು ಒಂದು ಸಾರಿ ಎರಡು ಮಂದಿ ಕಲಾವಿದರು ಒಂದು ಜೋರಾದ ಚಪ್ಪಾಳೆ ಕೊಡ್ರಿ. ಯಾಕೆ ಇದೊಂದು ಸಂದೇಶ ಅಂತ ಕೇಳಿದ್ರ, ಹಿರಿಯರು ಬಹಳ ಚಂದ ಹೇಳಿದ್ರು, ಉಲ್ಕುತನ ಬಸರಲ್ಲ, ಕೆಣಕುತನ ಜಗಳಲ್ಲ. ಎರಡು ಮಂದಿ ಒಳ್ಳೆ ಮಾತು ಮಾತಾಡುವಾಗ ಯಾಕೋ ನಮ್ಮ ಮುದಕಾನ್ ಸರ ಎಲ್ಲ ನಮ್ಮ ಹಾಲು ಮತ್ತು ಮಠ ಮನೆ ಅವ್ರಂದ್ರ ನಮ್ಮ ಬೀಗರರು ಇದಾರು, ನಮ್ಮ ಅಣ್ಣತಮ್ಮರು ಇದಾರು, ಪರಸು ಮಾಸ್ತರ್ ದೋತ್ರ ಹಂಜರ ಅಳಿಗಾಡಿಸಿ ನೋಡ್ಬೇಕಂತೇಳಿ ಅವರು ಹುರುಪಿನಿಂದ ನಮ್ಮವರೇ ಅಂತೇಳಿ ಮಾತಾಡ್ಯಾರ.
ಮಾತಾಡೋ ಅಳಿಗಾಡ್ದಲ್ಲ ಅಲ್ಲಿ ನೋಡಿ ಕಾಕಾಗತ್ತೆ. ಇದು ಅಳಿಗಾಡೋದು.
ಅಳಿಗಾಡ್ತೈತಿ, ಅಳಿಗಾಡೋದ ಲೆಕ್ಕ ಗಾಳಿ ಬಿಡ್ತಾರ, ಅಳಿಗಾಡಕ್ ಬೇಕ. ಇರ್ಲಿ, ಎಲ್ಲಾರು ಒಂದ್ಸಲ ಒಳ್ಳೆ ಮನರಂಜನೆ ಕೊಟ್ಟಾರ. ಮುರುಘಾನೂರ್ ಚಂದ್ರು ಮಾಸ್ತರ್ ಎಲ್ಲಾರು ದೂರ ಅವ್ರು, ಮುರುಘಾನೂರ್ ಚಂದ್ರು ಮಾಸ್ತರ್ ಏನ್ ಬಾಳ ದೂರ ಇಲ್ಲ.
ಹಚ್ಚಿರ್ ಫೋನ್.
ನಿಮಗೂ ನೇರವಾಗಿ ಸರ.
ಇಲ್ಲ, ಅವ್ರು ಹೇಳ್ತೀನಿ. ನೀವು ಬರೋಬ್ಬರಿ ಅದ ಬಿಡ್ರಿ.
ಹಾ, ಅದಕ್ಕ ಒಳ್ಳೆಯ ಕಾರ್ಯಕ್ರಮ, ಮನರಂಜನೆ, ನಗು ನಗುಸುತ್ತಾ ಎರಡು ಮಂದಿ ಕಲಾವಿದರು ಕೊಡ್ಲಿಕ್ಕತ್ತಾರ. ಒಂದ್ಸಾರಿ ಜ್ವರದ ಚಪ್ಪಾಳೆ ಕೊಡ್ರಿ. ತಂಗಿ ಚಾಲ್ ಹಾಡಕ್ಕಿದ್ದಾಳ. ಅಗಲೋದ್ರೊಳಗ ಏನು ಸುಖ ಐತಿ ಅಂತಕ್ಕಂಥ ಉದಾಹರಣೆ ಮಾತಾಡ್ಬೇಕ್ರಿ ಸರ್. ಯಾಕಂದ್ರ ನೀವು ಇಲ್ಲಿ ಏನಿಲ್ಲ, ಇದು ಯಾಕಂತ ಕೇಳಿದ್ರಿ, ಹಾಲು ಮಾತಾಡೋದು ದೊಡ್ಡ ಸಮುದ್ರ ಅದು. ಯಾರು ಎಷ್ಟು ಕುಡ್ದೀವು, ಕಡ್ಡಿಗೆ ಬೆವರು ಬಿಟ್ಟಟ್ಟು ನಮಗೆ ಸಿಕ್ಕಿಲ್ಲ. ನಾವು ಬಹಳ ದೊಡ್ಡವರಲ್ಲ, ಬಹಳ ನಗು ನಗುತ್ತಾ ಹೊರಪೀಸುತ್ತಾ ನೀವು ದೋತ್ರ ತರ್ಲಿಲ್ಲ ಅಂದ್ರೆ ಮಂದಿ ಇಟ್ ನಗ್ತಿದ್ದಿಲ್ಲ, ಮಂದಿ ಇಟ್ಟಿರ್ತಿದ್ದಿಲ್ಲ. ಇದೆಲ್ಲ ಭಾರಿ ಮಾತ. ಒಳ್ಳೆಯ ತಮ್ಮೆಲ್ಲರ ಮುಂದೆ ಕಲೆ ಪ್ರದರ್ಶನ ಬಹಳ ಒಳ್ಳೆ ಪ್ರದರ್ಶನ ಕೊಟ್ಟಾರ, ಅಷ್ಟೇ ಆನಂದ ಆಗ್ಯದ. ಇನ್ನ ಭರತ್ ಆಗೋದ್ರಿಂದ ಏನು ಸುಖ ಐತಿ ಮಾತಾಡಿ ಚಾಲ ಹಾಡಿ ತಂಗಿ ಪಾಳೆ ಕೊಡ್ತಾಳ. ಆ ಮರುಪಾಳಿಯಲ್ಲಿ ಒಂದಾಗೋದ್ರಿಂದ ಏನು ಸುಖ ಐತಿ ಅಂತಕ್ಕಂಥ ವಿಷಯನ ತಕ್ಕೊಂಡು ಪರಸು ಸರ್ ಬರ್ತಾರ. ಇದ್ರೊಳಗೆ ಪರಸು ಸರ್ ಇನ್ನೊಂದು ಕೇಳಬೇಕ್ರಿ ನೀವು.
ಈಗ ಕೇಳ ನಾನು.
ಹಾ, ಈ ಪಾಳಿ ಒಳಗೆ ಮುದುಕನ್ ಸರ್ ಪಾಳಿ ಐತೀಗ. ಇನ್ನೊಂದು ಮಾತು ಪರಸುವರಿಗೆ ಕೇಳಿ ಅವ್ರ ಪಾಳಿಯಲ್ಲಿ ಬಂದಷ್ಟು ಹೇಳಿ ಮತ್ತೊಂದವ್ರು ಕೇಳ್ತಾರ. ಕೊನೆಗೆ ಸಮಯ ಇದ್ರು ಒಂದೇ ಚಾಲರೆ ಯಾಕಂತ ಹಾಡಿ ಆ ಮಾತಿನ ಉತ್ತರ ಕೊಟ್ಟು ಎಲ್ಲರೂ ನಾವು ನೀವು ಸಾವಧಾನ ರೂಪದಲ್ಲಿ ಬೆಳಗ್ಗೆ ಸೂರ್ಯೋದಯಕ್ಕೆ ಮಂಗಲ ಮಾಡೋಣ ಅಂತಕ್ಕಂಥ ಮಾತೈತಿ. ಈ ಒಂದ್ ಮಾತು ಅವ್ರಿಗೆ ಕೇಳಿ ಡಿವೈಡ್ ಅಂದ್ರೆ ಬ್ಯಾರೆ ಆಗೋದ್ರಾಗ ಏನು ಸುಖ ಐತೆ ಅಂತಕ್ಕಂಥ ಒಂದು ಉದಾಹರಣೆ ಕೊಟ್ಟು ಚಾಲ್ ಹಾಡಿ ಪಾಳಿ ಕೊಡೋದು.
ಮುಂಜಾನೆ ಬೇರೆ ಹಾಕತ್ತೀನಿ.
ಸರ್ಜೋಡಿ ಕಲಾವಂತರಿಗೆ ಇನ್ನೊಂದು ಪ್ರಶ್ನೆ.
ಏನೈತ್ರಿಪ್ಪ?
ಗುರುಗಳು ಹನುಮಂತ ಗುರುಗಳು ಹೇಳಂದ್ರೆ ಹೇಳ್ಬೇಕಾದ.
ಹೌದು.
ಆ ಸರ್ಜೋಡಿ ಕಲಾವಂತರಿಗೆ ಇನ್ನೊಂದು ಪ್ರಶ್ನೆ ಏನಪ್ಪಾ ಅಂದ್ರ,
ಏನ್ರಿಪ್ಪ?
ಅದೇ ಕಾಡರುದ್ದರ ಭೂಮಿ ಕೊದಲಿಗೆ ನಂದನ ವನದಾಗ,
ಒಣದಾಗ
ಎಲ್ಲಿ ಕಾಡರುದ್ದರ ಭೂಮಿ ಕೊದಲಿಗೆ ನಂದನ ವನದಾಗ ಆ ಕೂಸಿನ ಸಲುವಾಗಿ ಅಕ್ಕವ್ವ ಮಾಯವ್ವ ಸುತ್ತ ಹಾಕಿದ್ರಿ ಅಲ್ಲಿ ತೊಟ್ಲ.
ಹಾ ಹಾ ಹೌದು ಹೌದ್ರಿಪ್ಪ.
ಹಾಲ ನನಗ ಬೀಳ್ಬೇಕು ನಿನಗ ಬೀಳ್ಬೇಕಂತೇಳಿ ತಮ್ಮ ನನಗ ಬೇಕು ನಿನಗ ಬೇಕಂತೇಳಿ ಜಗಳ ಚಲೋ ಆಯ್ತಾ.
ಹೌದು.
ಅವಾಗ ಅಕ್ಕವನ ಮನೆಗೆ ಹಾಲು ಬೀಳಲಿಲ್ಲ, ಮಾಯವನ ಮನೆಗೆ ಹಾಲು ಬಿದ್ದು.
ಹೌದು.
ಅವಾಗ ಅಕ್ಕವ ಮನದಾಗ ನೋಸ್ಕೊಂಡು ನಮ್ಮ ತಮ್ಮ ಬೀರಣ್ಣ ನನಗೆ ವಶ ಆಗಲಿ ಅಂತೇಳಿ ಉಸಿರು ಹಾಕಕತ್ತಳು.
ಹೌದು ಹೌದ್ರಿಪ್ಪ.
ಅವಾಗ ಬೀರದೇವ್ರ ಅಕ್ಕವಾಗ ಆಕಾಶವಾಣಿ ಮಾಡಿ ಹೇಳ್ತಾನ, ಯಾಕ ಮುಂದೊಂದು ದಿವಸ ನೀನು ಹುಲಿ ಆಗಿ ಹುಟ್ಟಿನಿ ಬರಾಕತ್ತ, ನನ್ನ ಶಿಷ್ಯ ಮಾಯಂಗ್ರ ಕೊಟ್ಟು ಕಳಿಸ್ತೀನಿ, ಅವತ್ತು ನಿನ್ನ ಹಾಲು ಕುಡಿತೀನಿ ಅಂತೇಳಿ ಕಾಡ ಉತ್ತರ ಭೂಮಿ ಕೊದಲಿಗೆ ನಂದನವನದಾಗ ಅಕ್ಕವ್ಗ ಮಾತು ಕೊಟ್ಟ ಬೀರದೇವ್ರ.
ಏನಂತ? ಹೌದು. ಹೌದು. ಹೌದು.
ಮಾಯವನ ಹಾಲು ಯಾವಾಗ ಕುಡಿತೀನಿ ಅಂತೇಳಿ ಮಾತು ಕೊಟ್ಟಿದ್ದ.
ಇದು ಬರ್ಲಿ.
ಇದು ಸರ್ಜೋಡಿ ಕಲಾವಂತರಿಗೆ ಪ್ರಶ್ನೆ.
ಹೌದು, ಯಾರು ಕೇಳೋಣ?
ಕೇಳ ಹೆಂಗ
ಹೌದು ಗಬ್ರು, ಪ್ರಶ್ನೆ ಕೇಳೋಣ.
ಮಾಯವನ ಹಾಲ ಯಾವಾಗ ಕುಡಿತೀನಿ ಅಂತೇಳಿ ಬೀರದೇವ್ರ ಮಾತು ಕೊಟ್ಟಿದ್ದ.
ಹೌದು, ಪ್ರಶ್ನೆ ಇದು. ಪ್ರಶ್ನೆ ಇದೆ, ನೀವೆಲ್ಲಾರು ಮಾತ್ರ ಆ ನಡ್ ಕೇಳ್ತಾರ.
ಅದಕ್ಕೆ ಸರ್ಜೋಡಿ ಕಲಾವಂತರಿಗೆ ಇದೊಂದು ಪ್ರಶ್ನೆ. ಮುಂದಿನ ಸಂಧಿಗೆ ಅವರಿಗೆ ಭಗವಂತ ಎಷ್ಟು ಬುದ್ಧಿ ಕೊಟ್ಟಾನ ಅಂತ ಹೇಳ್ತಾರೆ, ಹೇಳಿ ಬಿಡ್ತಾರೆ ಬಿಡ್ಲಿ.
ಸಂದಿಗ್ರೆ
ಅದಕ್ಕೆ ಮಿಕ್ಕಿದಕ್ಕೆ ನಾವು ಉತ್ತರ ಹೇಳಕ್ ರೆಡಿ.
ಹೌದು.
ನಾ ಈಗ ಹೇಳ್ಬೇಕಂತ ಮಾಡಿದೆ ಸರ್, ಬೇಡ ಸರ್.
ನಿಮ್ ಪಾಲದ ನೀವು ಹೇಳ್ಬೇಕು.
ಅದಕ್ಕಿರ್ಲಿ.
ಇರ್ಲಿ.
ಹೋದ ಪಡೆದೊಳಗ ಆ ಕೂರ್ಸು ವಿಷಯ ಸರ್ಜೋಡಿ ಕಲಾವಂತರು ಬಹಳ ಚಂದ ಬಹಳ ಮಾರ್ಮಿಕವಾಗಿ ಮಾತಾಡಿದ್ರು.
ಹಾ ಹಾ ಹೌದು. ಮಾತಾಡ್ಯಾರಪ್ಪ, ಮಾತಾಡ.
ಏನೇನು ಮಾತಾಡಿದ್ರು ಏನೇನಿಲ್ಲ ಅನ್ನುವಂಥದ್ದು ಹೇಳಿದ್ರು.
ಹೌದು.
ಅದಕ್ಕ ಒಂದು ಮಾತು ಹೇಳಿದ್ರು ಅವರು.
ಏನಂತ?
ನಮ್ಮ ತೊಗಲಬಾಗಿ ಮಾಳು ಮಾಸ್ತರು ಇವರು ಕೂಡಿ ಒಂದು ಪದ ಹಾಡಿದ್ರು.
ಏನಂತ ಹಾಡ್ಯಾರಪ್ಪ?
ಕೂಡಿ ಬಾಳಿದರು ಸ್ವರ್ಗದ ಸುಖ ಇಲ್ಲೇ ಸಿಗತೈತಿ.
ಹೌದು.
ಲೋಕೂರ್ ಅವರ ಮಣ್ತನ ನೋಡಿ ತಿಳಿತದ ಹಿಂಗ್ ಹಾಡಿದ್ರು ಅವರು.
ಹಾಡ್ಯಾರ ಹಾಡ್ಯಾರಪ್ಪ.
ಅದಕ್ಕೆ ಒಂದು ಉದಾಹರಣೆ ಬರ್ತದೆ ಇದು ಗೌಟಿ ಭಾಷೆದೊಳಗ.
ಏನ್ ಬರ್ತದ್ರಿಪ್ಪ?
1000 ವರ್ಷದ ಸಾವು ತಪ್ಪಂಗ್ಲತ್ತ, 100 ವರ್ಷದ ಬ್ಯಾರೆ ಆಗುದ್ ತಪ್ಪಂಗ್ಲತ್ತ.
ಹೌದು ಹೌದು.
ಈ ಮಾತು ಕರೇನ ಸುಳ್ಳ?
ಸರ, ನಿಮ್ ಪಳದಾಗ ಮಾತಾಡಕತ್ರಿ. ಅದೇ.
ಅದಕ್ಕ 1000 ವರ್ಷ ಇದ್ರ ಸಾವು ತಪ್ಪಂಗಿಲ್ಲತ್ತ, 100 ವರ್ಷ ಇದ್ರ ಬ್ಯಾರೆ ಆಗುದು ತಪ್ಪಂಗಿಲ್ಲತ್ತ.
ಹೌದು.
ಹಂಗ ಬ್ಯಾರೆ ಆದ್ರೇನ ಸಿಂಗಲ್ ಇದ್ರೆ ಸುಖ ಸಿಗುದು.
ಹೌದು.
ಇಲ್ಲ ಇಲ್ಲ, ಬರಬರ ಐತಿ ಸಿಂಗಲ್.
ಅದಕ್ಕ ಇಲ್ಲಿ ಬ್ಯಾರೆ ಆಗುದ್ರಿಂದ ರಾಮಾಯಣ ಅನ್ನುವಂಥದ್ದು ಜಗತ್ತಾಗ ಆಗಿ ಹೋಯ್ತು.
ಹೌದು.
ಅಯೋಧ್ಯೆ ಬಿಟ್ಟು ಹರಣ ಕುಂಟಿಗೆ ಹೋದ್ರು.
ಹೌದು.
ಎಲ್ಲಿ ಅಯೋಧ್ಯೆ ಬಿಟ್ಟು ಹರಣ ಕುಂಟಿಗೆ ಹೋದ್ರು. ರಾಮ, ಲಕ್ಷ್ಮಣ, ಸೀತಾ ಅವ್ರ ಅಗಲಿದಲ್ಲಿ ಅವ್ರ ಹೆಸರು ಇವತ್ತು ಜಗತ್ತದಾಗ ಉಳಿದದ.
ಹೌದು.
ಇದೇ ನಮ್ಮ ಹಾಲು ಮತದೊಳಗ ಬಾಗಲಕೋಟೆ ಜಿಲ್ಲಾ ಮುಧೋಳ ತಾಲೂಕ ಮುಗುಳ್ಕೋಡದೊಳಗ.
ಹಾ ಹಾ. ಹೌದು. ಹೌದು.
ಬಾಗಲಕೋಟೆ ಜಿಲ್ಲಾ ಮುಧೋಳ ತಾಲೂಕ ಮುಗುಳ್ಕೋಡದೊಳಗ ಆ ತಂದಿ ಬಸಪ್ಪ ತಾಯಿ ಎಲ್ಲವನ್ನ ಹೊಟ್ಟಿಲಿ ಯಾರು ಹುಟ್ಟಿ ಬಂದ್ರು?
ಹೌದು.
ಮಲ್ಲಪ್ಪ ಅನ್ನುವಂತ ಹುಟ್ಟಿ ಬಂದ.
ಹೌದು ಹೌದು.
ತಾಯಿ ಊರು ತವ್ರ ಮನಿ ಯಾವ್ರ? ತೆಗ್ಗಿ.
ಹೌದು.
ತೆಗ್ಗಿ ಎಲ್ಲವನ್ನ ತಾಯಿ ಮಲ್ಲವ್ವ ಏನು ಹುಚ್ಚು ಮಲ್ಲಪ್ಪ ಇದು ಹುಚ್ಚರ್ಗತೆ ಮಾಡಾಕತ್ತೈತೆ ಅಂತ ಹೇಳಿ ತಾಯಿ ತವ್ರ ಮನಿ ತೆಗ್ಗಿಗೆ ಹೋಗ್ಬಿಟ್ಟಿದ್ರು. ತೆಗ್ಗಿ ಒಳಗ ಸೋಮಲಿಂಗನ ಗುಡಿ ಒಳಗ ತಾಯಿ ಮಲ್ಲವ್ವ ಕರ್ಕೊಂಡ್ ಹೋಗಿ, ಆಯಿ ಮಲ್ಲವ್ವ ಕರ್ಕೊಂಡ್ ಹೋಗಿ, ಯಪ್ಪ ಮುತ್ತಾರ ಇವಂಗ ಸಮಾಧಾನ ಆಗಂತ ಒಂದು ಚೀಟಿನ ಕಟ್ರಿಲ್ಲ ಅಂತ ಹೇಳಿದ್ರು.
ಹೌದು. ಹೌದು.
ಕಟ್ಟಿದ ಕಾಲಕ್ಕ ಒಂದ್ ಸ್ವಲ್ಪ ಬಸಪ್ಪ ಹುಚ್ಚ ಮಲ್ಲಪ್ಪ ಸಮಾಧಾನ ಆದ.
ಹೌದು.
ಸಮಾಧಾನ ಆದಾಗ ಮುಂದೆ ಅವನ ಲಗ್ನ ಮಾಡಿದ್ರು.
ಹೌದು.
ಆ ಲಗ್ನ ಬ್ಯಾಡ ಅಂತ ತಿಳ್ಕೊಂಡು ಅವನೇ ಏನ್ ಮಾಡಿದ, ಹುಚ್ಚು ಮಲ್ಲಪ್ಪ ಇದ್ದವ ಬಾಗಲಕೋಟೆ ಏರಿಯಾದಾಗ ಹೋಗಿ ಬಾಗಲಕೋಟೆ ಲಡ್ಡು ಮುತ್ತೆ ಅನಿಸ್ಕೊಂಡ.
ಹೌದು.
ಇದು ಹಾಲು ಮತ್ತು ಹುಲಿ.
ಹೌದು.
ಸಂಸಾರ ಸಾಕ
ಹೌದು.
ಅಂತೇಳಿ ಆಗಲಿ ತಾಯಿ ತಂದಿ ಬಂಧು ಬಳಗ ಎಲ್ಲ ಆಗಲಿ ಬಾಗಲಕೋಟೆ ಏರಿಯಾದಾಗ ಹೋಗಿ ಬಾಗಲಕೋಟೆ ಲಡ್ಡು ಮುತ್ತೆ ಅನಿಸ್ಕೊಂಡ.
ಹೌದು ಹೌದು.
ಬೇಡಿದವರಿಗೆ ಬೇಕಾದ ಕೊಟ್ಟ.
ಹೌದು.
ಬಾಗಿ ಬಂದು ಭಕ್ತರು ಮನೆ ಒಳಗೆ ಬಂಗಾರ ಹೊಗೆ ಹಚ್ಚಿದ.
ಹೌದು.
ಅಂತ ಒಂದು ಪವಾಡ ನನ್ನ ಹಾಲು ಮತದೊಳಗೆ ಹುಟ್ಟಿರ್ತಕ್ಕಂಥ ಬಾಗಲಕೋಟೆ ಲಡ್ಡು ಮುತ್ತೆ ಮಾಡ್ಯಾನ.
ಹೌದು ಹೌದ್ರಿಪ್ಪ.
ಅಂತ ಹೇಳಿ ಒಂದ್ ಸ್ವಲ್ಪ ವಿಷಯ ಆಗಲಿ ಹೋದ್ಗಳನ್ನು ಸುಖ ಸಿಕ್ಕದ ಅವಂಗ.
ಹೌದು.
ಕೂಡಿದ್ರ ಅದ್ರಾಗ ಸುಖನ ಇಲ್ಲ. ಯಾಕ ಹಿರಿಯರು ಹೇಳ್ಯಾರ, ನಾನು ಹೇಳಿದ ಮಾತಲ್ಲ, ನೀ ಹೇಳಿದ ಮಾತಲ್ಲ. ಅವ್ ಎಷ್ಟೇ ದಿವಸ ಇದ್ರು, 1000 ವರ್ಷ ಇದ್ರ ಸಾವು ತಪ್ಪಂಗಿಲ್ಲ, 100 ವರ್ಷ ಇದ್ರ ಬ್ಯಾರೆ ಆಗುದ್ ತಪ್ಪಂಗಿಲ್ಲ. ಒಂದ್ ದಿವ್ಸ ಕುಲ್ಲ ಆಗಬೇಕದ.
ಹೌದು.
ಹೋಗಾಗು ಒಂದ, ಬರಾಗು ಒಂದ.
ಹೌದು.
ಯಾಕ ಒಂದ ಹೋಗಿ ಸುಖ ಕಾಣುದದ.
ಹೌದು ಹೌದು.
ಅದಕ್ಕಿರ್ಲಿ, ಬಾಳ ಮಾತಾಡಿ ಬಾಳ ಹೇಳಿ ದೈವಕ್ಕೆ ವಜ್ಜಾಗೋದು ಬೇಕಾಗಿಲ್ಲ.
ಬೇಡ.
ಇನ್ನು ಹೋದ ಪಡೆದೊಳಗ ಸರ್ಜೋಡಿ ಕಲಾವಂತರು ಹೊಸ ಟ್ಯೂನ್ ಹಾಡಿದ್ರು. ಅದೇ ಟ್ಯೂನ್ಯಾಗ ತಂಗಿನೂ ಹಾಡ್ತಾಳ. ಸಭಾ ಇನ್ನ ಹಿಂಗ ಹೊತ್ತೊಂಡು ಶಾಂತತೆ ಕಾಪಾಡ್ಬೇಕಂತೇಳಿ ದೈವಕ್ಕೆ ಮತ್ತೊಮ್ಮೆ ಮುಗಿದೊಮ್ಮೆ ಕೈ ಮುಗಿದು ಕೇಳ್ಕೊತೀನಿ.
ಹೌದು.